ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಮಾಧವಿಯವರು ವಿಧಿವಶರಾಗಿದ್ದಾರೆ. ಏನಂತ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡದ ಖ್ಯಾತ ಹಿರಿಯ ನಟಿ ಅಂತ ನೆನೆಸ್ಕೊಂಡಿದ್ದಂಥ ಮಾಧವಿ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಏಕೆಂತಂದರೆ ಮಾಧವಿಯವರು ಈಗಾಗಲೇ ಸುಮಾರು ನೂರ ಇಪ್ಪತ್ತಕ್ಕೂ ಅಧಿಕ ಕನ್ನಡ ಸಿನಿಮಾಗಳನ್ನು ಕೂಡ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಸ್ವಿಯ ತನಕ ಬಹಳ ಬೇಡಿಕೆಯಲ್ಲಿದ್ದಂಥ ಅದ್ಭುತವಾದ ನಾಯಕಿ ಅಂತ ಹೇಳ್ಬೋದು. ಆಕಸ್ಮಿಕ ಒಡಹುಟ್ಟಿದವರು ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ದರು. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಬಹಳ ಹೆಮ್ಮೆಯಿಂದ ಗುರುತಿಸ್ಕೊಂಡ್ರು. ನಂತರ ಇವರು ಮದುವೆನೂ ಕೂಡ ಆದರೂ ಸಿನಿಮಾ ರಂಗದಿಂದ ದೂರ ಉಳಿದು ಇಂದು ಫಾರಿನಲ್ಲಿ ಕೂಡ ಸೆಟಲ್ ಕೂಡ ಆಗಿದ್ದಾರೆ. ಇವತ್ತು ಮಾಧವಿಯವರು ತಿರುಗಾಡೋದಕ್ಕೆ ಸ್ವಂತ ಜೆಟ್ಟನ್ನೇ ಹೊಂದಿದ್ದಾರೆ ಎಂದರೂ ಕೂಡ ನೀವು ನಂಬಲೇಬೇಕು. ಅಲ್ಲಿ ತಮ್ಮ ಬಿಸ್ನೆಸ್ಸನ್ನು ಮಾಡಿ ಬ್ರೆಜಿಲ್ನಲ್ಲಿ ಅತಿ ದೊಡ್ಡ ಹೆಸರನ್ನು ಕೂಡ ಮಾಡಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾಡೋಕ್ಕಾಗದಷ್ಟು ದುಡ್ಡು ಇಂದು ಬಿಸ್ನೆಸ್ ಮ್ಯಾನ್ನ ಮದುವೆಯಾಗಿ ತಮ್ಮದೇ ಆದ ಬಿಸ್ನೆಸ್ಸನ್ನು ಒಂದು ದೊಡ್ಡದಾಗಿ ವೈಡನ್ನು ಮಾಡಿ ಫಾರಿನಲ್ಲಿ ಅತಿ ದೊಡ್ಡ ಹಣವನ್ನು ಕೂಡ ಗಳಿಸಿರುವಂಥ ವ್ಯಕ್ತಿ ಅಂದರೆ ಅದು ಮಾಧವಿ ಅಂತಲೂ ಕೂಡ ಹೇಳ್ಬೋದು. ಅತಿ ಶ್ರೀಮಂತಿ ನಾಯಿ ಹಿರಿಯ ನಟಿ ಅಂತ ಹೇಳ್ಬೋದು. ಸಿನಿಮಾ ರಂಗದಿಂದ ಇಂದು ಇನ್ನಿಲ್ಲವಾಗಿ ಹೋದರು.